ಮೇಲ್ಗಡೆ ಪಿರಮಿಡು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಸ್ಟ್ರಕ್ಚರ್ ಎಲ್ಲ ನಾನು ತೋರಿಸ್ತೀನಿ, ಬನ್ನಿ ಅಲ್ಲಿ ಹೋಗೋಣ ಹೋಗೋಣ ಬನ್ನಿ. ಇದನ್ನು ನಾನು BrahmarshiPitamah ಸುಭಾಷ್ ಪತ್ರಿಜಿ ಪಿರಮಿಡ್ ಶಕ್ತಿ ಕ್ಷೇತ್ರ ಧ್ಯಾನ ಜ್ಞಾನ ಯೋಗ ಆಶ್ರಮ ಅಂತ ಮಾಡಿದ್ದೀವಿ. ಮಾನವರಾಗಿ ಬರ್ತಾರೆ, ಇಲ್ಲಿ ಧ್ಯಾನ ಮಾಡಿದ ಮೇಲೆ ಮಾಧವರಾಗ್ತಾರೆ, ತಾವು ಭಗವಂತರು ಅಂತ ತಿಳ್ಕೊತಾರೆ. ಮತ್ತು queen chamber eighteen by eighteen ಬರುತ್ತೆ, ಮತ್ತು crystal chamber nine by nine ಬರುತ್ತೆ, ಮೇಲೆ ಶ್ರೀಚಕ್ರ ಬರುತ್ತೆ. ನನ್ನ ಹೆಸರು ಹಂಪಣ್ಣ ಅಂತೇಳಿ, ಹಳ್ಳಿ ಕಮ್ಮರ್ಚೇಡು. ನೈನಲ್ಲಿ ಈ ಧ್ಯಾನಕ್ಕೆ ಬಂದೆ ನಾನು. ಈ ಧ್ಯಾನಕ್ಕೆ ಅನಾರೋಗ್ಯದಿಂದ ಬಂದೆ. ಮತ್ತು ಒಂದು ಸ್ವಲ್ಪ ಬಿಸ್ನೆಸ್ಸಲ್ಲಿ ಆಸೆ ಇತ್ತು, ಆ ಬಿಸ್ನೆಸ್ಸು ಡೆವಲಪ್ಮೆಂಟ್ ಮಾಡಿಕೊಂಡೆ. ಎರಡು ಆದ ಕೂಡಲೇ ನಾನು ಊರಲ್ಲಿ, ನಮ್ಮ ಹುಟ್ಟಿದ ಊರಲ್ಲಿ ಒಂದು ಪಿರಮಿಡ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಎರಡು ಸಾವಿರದ ಐದರಲ್ಲಿ ಅಲ್ಲಿ ಒಂದು ಆತ್ಮವಿದ್ಯೆ ವಿಶ್ವಾತ್ಮ ವಿಶ್ವಾತ್ಮ ಪಿರಮಿಡ್ ಧ್ಯಾನ ಕೇಂದ್ರ ಅಂತೇಳಿ ಆ ಪಿರಮಿಡು ನಾಮಕರಣ ಮಾಡಿದ್ವಿ. ಅದಾದ ಕೂಡಲೇ ಹಿಂಗೆ ಮಾಡ್ತಾಯಿದ್ವಿ ಮಾಡ್ತಾಯಿದ್ರೆ Ballari ನಲ್ಲಿ ಸದಾನಂದ ಯೋಗಿ ಪಿರಮಿಡ್ ಧ್ಯಾನ ಕೇಂದ್ರನ ಒಂದು ಟ್ರಸ್ಟ್ ಮಾಡಿಕೊಂಡು ಅಲ್ಲಿ ನಮ್ಮನ್ನು ಉಪಾಧ್ಯಕ್ಷರಾಗಿ ತೊಗೊಂಡ್ರು. ಅಲ್ಲೇ ಒಂದು ಆ ಪಿರಮಿಡ್ ಸದಾನಂದ ಯೋಗಿ ಪಿರಮಿಡು ಡೆವಲಪ್ಮೆಂಟ್ ಮಾಡಿದ್ವಿ. ಅದನ್ನು ಫಸ್ಟ್ ಸಿಕ್ಸ್ ಮಂತು ನಮಗೆ ನೋಡ್ಕೊಳ್ಳೋಕ್ಕೆ ಹ್ಯಾಂಡ್ ಓವರ್ ಕೊಟ್ಟಿದ್ದರು. ನೋಡ್ಕೊಳ್ಳೋಕೆ ಹ್ಯಾಂಡ್ ಓವರ್ ಕೊಟ್ಟಿದ್ರೆ ನಮ್ಮ ಮಗ ನಾವು ಹಗಲು ರಾತ್ರಿ ಅಲ್ಲೇ ಇದ್ವಿ. ಈ ಪಿರಮಿಡ್ನ ಬೀಗ ಹಾಕಬಾರ್ದು, ಟ್ವೆಂಟಿ ಫೋರ್ ಇಂಟು ಸೆವೆನು ಈ ಪಿರಮಿಡ್ ಇರಬೇಕು ಅಂತ. ಇವತ್ತು ಅದು ಒಂದು ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಜನ ರಾತ್ರಿ ಇರ್ತಾರೆ. ಅಷ್ಟು ಮಟ್ಟಿಗೆ ಡೆವಲಪ್ಮೆಂಟು ಸಾಧನೆ ಮಾಡ್ಕೊಂಬಂದ್ವಿ. ಅದು ಆಗಿದ್ದ ಕೂಡಲೇ ಸ್ವಲ್ಪ ಹಲವಾರು ಕಡೆ ತಿರುಗಾಡ್ತಾ ಇದ್ದೆ. ಮತ್ತು ನಾನು ಎಲ್ಲೇ ಒಂದು ಕಡೆ ಮನೆ ಮಾಡ್ಕೋಬೇಕು, ಮತ್ತು ಅಲ್ಲಿ ಮನೆ ಮಾಡಿಕೊಂಡು ಒಂದು ಆಶ್ರಮ ಟೈಪು ಇರಬೇಕು ಅಂತ ಅಂದ್ಕೊಂಡೆ. ಇಷ್ಟು ದೊಡ್ಡ ಪಿರಮಿಡ್ ಮಾಡಬೇಕು ಅಂತ ನನ್ನ ಕನಸು ಮನಸ್ಸಲ್ಲಿ ಇರಲಿಲ್ಲ. ಯಾವುದೋ ಒಂದು ಚಿಕ್ಕ ಪಿರಮಿಡ್ ಮಾಡಿಕೊಂಡು ಮ ಬಗಲಿಗೆ ಮನೆ ಮಾಡಿಕೊಂಡು ಗಿಡ ಪಡ ಹಾಕ್ಕೊಂಡು ಇಲ್ಲಿ ಮೆಂಟ ಇದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ರೆ ಇದು ಫಾರ್ಟಿ ಫೈವ್ ಫಾರ್ಟಿ ಫೈವ್ ಅಂದ್ಕೊಂಡಿವಿ. ಆಮೇಲೆ ಒಬ್ಬ ಮಾಸ್ಟ್ರು ಬಂದು ನಮ್ಮ ಹನುಮಂತರಾವ್ ಸಾರು ಫಿಫ್ಟಿ ಫಿಫ್ಟಿ ಮಾಡು, ಮಿನಿ ಮೇಗಾ ಪಿರಮಿಡ್ ಆಗ್ತೈತೆ ಅಂದರು. ನನಗೆ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಅಂದರೆ ಅದು ನೈನ್ ನಂಬರ್ ಬರುತ್ತೆ, ಆಗ ಫಿಫ್ಟಿ ಫೋರ್ ಫಿಫ್ಟಿ ಫೋರ್ ಮಾಡ್ತೀನಿ ನೋಡು ಅಂತೇಳಿ ಅವ್ರಿಗೆ ಮಾತು ಕೊಟ್ಟೆ. ಫಿಫ್ಟಿ ಫೋರ್ ಫಿಫ್ಟಿ ಫೋರ್ ಅಂದ್ಕೊಳ್ಳ ಕೂಡಲೇ ನಾನು Meditation ಮಾಡಬೇಕಾದಾಗ ನಮ್ಮ ಅಮ್ಮ ಶಕ್ತಿ ಪಿರಮಿಡಿಗೆ Patriji sir sixty three sixty three ಇಟ್ಕೊಟ್ಟಿದ್ರು. ಅವರು ಅದನ್ನು ಮೂವತ್ತಾರು ಮೂವತ್ತಾರು ಮಾಡಿದ್ರು. ಅದಕ್ಕಾಗಿ Ballari ಗೆ ಪತ್ರೀಜಿ ಸಾರ್ ಕೊಟ್ಟಿರೋ ನಂಬರು ಅರವತ್ತ್ಮೂರು ಅರವತ್ತ್ಮೂರು, ಮತ್ತು ಅದೇ ಅರವತ್ತ್ಮೂರು ಮಾಡಿಬಿಡೋಣ ಅಂಥೇಳಿ ಇದನ್ನು ನಾನು BrahmarshiPitamah ಸುಭಾಷ್ ಪತ್ರೀಜಿ ಪಿರಮಿಡ್ ಶಕ್ತಿ ಕ್ಷೇತ್ರ ಧ್ಯಾನ ಜ್ಞಾನ ಯೋಗ ಆಶ್ರಮ ಅಂತ ಮಾಡಿದ್ದೀವಿ. ಇದನ್ನು ಪತ್ರೀಜಿ ಸಾರು ಅಲ್ಲಿ ನಮ್ಮ Ballari ಗೆ ನಂಬರ್ ಕೊಟ್ಟಿದ್ದರು ಅರವತ್ತ್ಮೂರು ಅರವತ್ತ್ಮೂರು. ನಾನು ಇಲ್ಲಿ ಸಂಪೂರ್ಣ ಆಗಕ್ಕೆ ಪ್ರಕೃತಿ ನನಗೆ ಸಹಕಾರ ಕೊಡ್ತು. ಇದು Kakkabeevanahalli ಅಂತ ಸುಮಾರು Kakkabeevanahalli ಅಂತ ಸುಮಾರು ಸಲ ಇಲ್ಲಿ ಪ್ರ ಧ್ಯಾನ ಪ್ರಚಾರ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅವರು ಇನ್ನೂ ಆಧ್ಯಾತ್ಮಿಕ ವಿಷ ಅಂತ ಹೇಳ್ತಾರೆ, ಯಾವುದೋ ಪೂಜೆ ಮಾರ್ಗದಲ್ಲಿ ಅಲ್ಲಿ ಇಲ್ಲಿ ಒಂದು ಮೂಢನಂಬಿಕೆಯಲ್ಲಿ ಇದ್ದಾರೆ. ಒಂದು ದಿವಸ ಎಲ್ಲ ಒಂದು ದಿವಸ ಅವರು ಎಲ್ಲರೂ ಇಲ್ಲಿ ಬರ್ತಾರೆ, ಅದು ನಂಬಿಕೆ ಇದೆ. ಸುತ್ತು ಊರು ಗ್ರಾಮಗಳಿಗೆ ಇಲ್ಲಿಂದ ಧ್ಯಾನ ಪ್ರಚಾರಕ್ಕೂ ಹೋಗಬೇಕು, ಧ್ಯಾನ ಪ್ರಚಾರ ಆಗಬೇಕು, ಸುತ್ತು ಊರುಗಳಲ್ಲಿ ಪಿರಮಿಡ್ಗಳು ಬರಬೇಕು, ಮತ್ತು ಈ ಶಾಕಾಹಾರದ ಬಗ್ಗೆ ಮಹತ್ವ ಗೊತ್ತಾಗಬೇಕು ಅನ್ನೋದು ನನಗೆ ಪೂರ್ತಿ ಮೂಲ ಉದ್ದೇಶ. ಇದು ಕಿಂಗ್ ಚೇಂಬರ್ ಕಾಲಮು. ಈ ಟೋಟಲು ಹತ್ತು ಕಾಲಮ್ ಇದ್ದಾವೆ. ಅದಕ್ಕೆ ಹಲ ಕೆಳ ಮೇಲಿಂದ ಕೆಳಗಡೆ ಬಂದರೆ ಫೈವ್ ಫೀಟ್ಸಿಗೆ ಒಂದು ಮೆಟ್ಲು ಹಾಕಿದ್ದೀವಿ. ಒಳಗಡೆ ಬಂದರೆ ಅದು ಸ್ಟೋರ್ ರೂಮ್ ಬರುತ್ತೆ. ಅಲ್ಲಿ ಮುಂದೆ ಹೋದರೆ ಡೈನಿಂಗ್ ಹಾಲ್, ಕಿಚನ್ ಬರುತ್ತೆ. ಇಷ್ಟು ಡೈನಿಂಗ್ ಹಾಲ್ ಇರುತ್ತೆ. ನಮಗೆ ಬೇಕು ಅಂದರೆ ಸ್ವಲ್ಪ ರೂಮ್ ಕೂಡ ಹಾಕ್ಕೋಬೋದು ಈ ಕಡೆ ಸೈಡು, ಅಲ್ಲಿಂದ ಅಲ್ಲಿವರೆಗೆ, ಕಾಲಮಿಂದ ಆ ಆ ಗೋಡೆವರೆಗೆ. ಮತ್ತು ಸೈಜು ಅರವತ್ತ್ಮೂರು ಅರವತ್ತ್ಮೂರು, ಇದು ಹನ್ನೆರಡು ಫೀಟು ಟೋಟಲು ಹೈಟು. ರೋಡಿಂದ ಆರು ಫೀಟ್ ಕೆಳಗಡೆ ಬಂದಿದ್ದೀವಿ, ರೋಡಿಂದ ಆರು ಫೀಟ್ ಮೇಲೆ ಹೋಗಿದ್ದೀವಿ. ರೋಡಿಂದ ಬಂದಿರೋರಿಗೆ ಆರು ಫೀಟಲ್ಲೇ ಪಿರಮಿಡ್ ಸಿಗುತ್ತೆ. ಭಾಳ ಭಾಳಷ್ಟು ಕಷ್ಟಪಡೋದು ಏನೂ ಆಗಿರಲ್ಲ. ಇದು ಭಾಳಷ್ಟು ಜನಗಳಿಗೆ ಮುಂದಿನ ಒಂದು ಪೀಳಿಗೆಗೆ ಬಂದು ಇರೋರಿಗೆ ಇದು ಭಾಳ ಚೆನ್ನಾಗಿ ಇರಬೇಕು. ಅದು ಅವರು ಎಲ್ಲ ಪ್ರಚಾರ ಮಾಡಬೇಕು, ಇಲ್ಲಿ ಬಂದು ಸಾಧನೆ ಮಾಡ್ಕೋಬೇಕು, ಮತ್ತು ನಿತ್ಯ ಇಲ್ಲಿ ಸೇವೆ ಮಾಡಬೇಕು. ಅದೆಲ್ಲ ರೀತಿಗೆ ಇಲ್ಲಿ ಒಂದು ಅನುಕೂಲವಾಗಿ ಇರಲಿ ಅಂತ P S S M ಮೂಮೆಂಟನ್ನು ಡೆವಲಪ್ಮೆಂಟ್ಗೋಸ್ಕರ ನಾವು ಈ ಪಿರಮಿಡ್ನ ಕೈಗೆತ್ಕೋಬೇಕಾಯಿತು. ಇದು ಕೆಲಸ ಸ್ಟಾರ್ಟ್ ಮಾಡಿದಾಗಲಿಂದ ಕಂಟಿನ್ಯೂ ಆಗಿ ನಡೀತಾ ಇದೆ. ಮೇಲ್ಗಡೆ ಪಿರಮಿಡು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆಮೇಲೆ ಆ ಸ್ಟ್ರಕ್ಚರ್ ಎಲ್ಲ ನಾನು ತೋರಿಸ್ತೀನಿ, ಬನ್ನಿ ಅಲ್ಲಿ ಹೋಗೋಣ ಹೋಗೋಣ ಬನ್ನಿ. ಯಾವಾಗಲೂ ಶಿವಪ್ರಕಾಶ್ ಭಾಳ ಸೇವೆ ಇರುತ್ತೆ ನಮಗೆ. ನಮಗೆಲ್ಲ ಡ್ರೈವರು ಇದೆಲ್ಲ ಸಣ್ಣ ಮೆಟ್ಲು, ಒಂಬ ಐದು ಇಂಚಲ್ಲೇ ನಮ್ಮದು ಮೆಟ್ಲು ಬರುತ್ತೆ. ಇವರೆಲ್ಲ ಮೇಸ್ತ್ರಿಗಳು ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಹ್ಞೂ ಅವರೆಲ್ಲ ವಾಲಂಟಿಯರ್ಸ್ ಇದ್ದಂಗೆ ನಮಗೆ, ಅವರು ಕೆಲಸ ಮಾಡೋರೇ ಇದ್ದಂಗೆ ಎಲ್ಲ ವಾಲಂಟ್ರಿ. ನಾವು ಸ್ವಂತ ಸ್ವಂತದ್ದು ಮಾಡ್ದಂಗೆ ಮಾಡ್ತಾ ಮಾಡ್ಕೊಂತ ಮಾಡ್ಕೊಂಡು ಹಾಂ ಎಲ್ಲ ಟೋಟಲ್ ಅವರೇ, ಎಲ್ಲ ಅವರೇ. ಹಂಗಿರೋದಕ್ಕೆ ನಮಗೆ ಭಾಳ ಅನುಕೂಲ ಆಗಿದೆ. ಹಿಂಗೆ ಅರವತ್ತ್ಮೂರು, ಹಿಂಗೆ ಅರವತ್ತ್ಮೂರು ಬರುತ್ತೆ, ಹಿಂಗೆ ಅರವತ್ತ್ಮೂರು, ಹಿಂಗೆ ಅರವತ್ತ್ಮೂರು. ಇದು ಐದು ಅಡಿ ಹೈಟ್ ಬರುತ್ತೆ, ಇದು ಐದು ಅಡಿ ಹೈಟ್ ಬರುತ್ತೆ. ಐದು ಅಡಿ ಹೈಟಿಗೆ ಅಲ್ಲಿಂದ ಪಿರಮಿಡು ಸ್ಟ್ರಕ್ಚರ್ ಸ್ಟಾರ್ಟ್ ಆಗುತ್ತೆ. ಮತ್ತು ಇದಕ್ಕೆ ವಿಶೇಷವಾಗಿ ಕಿಂಗ್ ಚೇಂಬರು ಭಾಳ ಸ್ಪೆಷಲಾಗಿ ಇಟ್ಟಿದ್ದಾರೆ. ಒಂದು twenty seven twenty seven pyramid size king chamber ಬರುತ್ತೆ. ಮೇಲೆ ಮತ್ತು queen chamber eighteen by eighteen ಬರುತ್ತೆ. ಮತ್ತು crystal chamber nine by nine ಬರುತ್ತೆ. ಮೇಲೆ ಶ್ರೀಚಕ್ರ ಬರುತ್ತೆ. ಇದೆಲ್ಲ. ಮತ್ತು ಇಲ್ಲಿ ಪಕ್ಕದಲ್ಲಿ ಸ್ಟೇಜ್ ಬರುತ್ತೆ ಇಲ್ಲಿ ಬಗ್ಲಿಗೆ. ಇವರು ಕಾಂಟ್ರಾಕ್ಟ್ರು ವೀರೇಶ್ ಅಂತ. ಇವ್ರ ಮನೆ ಮೇಲೂ ಪಿರಮಿಡ್ ಕಟ್ಕೊಂಡ್ರೆ ಪಿರಮಿಡ್ ಮಾಸ್ಟ್ರು, ಶಾಕಾಹಾರಿ. ಮತ್ತು ಇವರು ವಿಶೇಷವಾಗಿ ಆರಿಸ್ಕೊಂಡು ಇವರೇ ಮಾಡಬೇಕಂತೇಳಿ ಡಿಸೈನ್ ಆಗಿದೆ ಇದು. ಅವ್ರ ಮಗ ಅವರು ದಿನೇಶ್ ಅಂತ, ವಿಶೇಷವಾಗಿ ಅವರು ಇಂಜಿನಿಯರ್ ಅವರು.
ನಂದು ಯಾವುದೋ ಒಂದು ಜನ್ಮದ ಪುಣ್ಯ ಇದು ಸಿಕ್ಕಿರೋದು ನನಗೆ. ನನ್ನ ಅವಕಾಶ ನನಗೆ ಅವಕಾಶ ಸಿಕ್ಕಿರೋದು ಭಾಳ ಇಂಟ್ರೆಸ್ಟಾಗಿ ನಾನು ಕೋರ್ಡಿನೇಷನ್ ಮಾಡ್ಕೊಂಡು ಚೆನ್ನಾಗಿ ನಾನು ಭಾಳ ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಿ ಸರ್. ಇಲ್ಲಿ ನಾನು ಯಾವುದೋ ಜನ್ಮದ ಪುಣ್ಯ ನನಗಿಲ್ಲಿ ಸಿಕ್ಕಿದೆ ಸರ್. ಇದು ಈ ಪಿರಮಿಡ್ Kakkabeevanahalli ನನಗೆ ಭಾಳ ಖುಷಿ ಇದೆ ಸರ್ ಇಲ್ಲಿ ಮಾಡಿಸ್ತಿರೋ ಕೆಲಸ.
KalyanaKarnataka ಕ್ಕೆ ನಂಬರ್ ಒನ್ ಪಿರಮಿಡು.
ಏ ಇಲ್ಲ, ಭಾಳ ಚೆನ್ನಾಗಿ ಅನ್ನಿಸುತ್ತೆ ಸರ್. ನಾನು ಸದ್ಯ ಹೇಳ್ಬೇಕಂದ್ರೆ ನಾನು ಒನ್ ಇಯರ್ ಬ್ಯಾಕು ಬ್ಯಾ ಆ್ಯಕ್ಸಿಡೆಂಟ್ ಆಗಿತ್ತು. ಬಟ್ ನಾನು ಸಾಕು ಅನ್ನೋ ಕುಂತ್ಕೊಂಡಿದ್ದೆ. ಬಟ್ ಏನಂತಂದರೆ ಯಾವುದೋ ಪ್ರಕೃತಿಯಿಂದ ಸಾರು ತಂದು ನನ್ನ ಇಲ್ಲಿ ಬಿಟ್ಟರು. ನನಗೆ ಭಾಳ
ನಮಗೆ ಪರಿಚಯ ಇದ್ದರು ಇವರು. ಅವರು ಮೊದಲೇ ಅಲ್ಲಿ ಪ ಪಿರಮಿಡ್ ಹಾಕಿದ್ರು, ರ್ಯಾಲಿ ಮಾಡಿದರು, ಎಲ್ಲ ಮಾಡಿದರು. ಇವ್ರದ್ದು ಬಿಲ್ಡಿಂಗು ಸೆಂಟ್ರಿಂಗ್ ಮಾಡೋದು ಅವೆಲ್ಲ ನನಗೆ ಗೊತ್ತಿರಲಿಲ್ಲ. ನೋಡಿದೆ ಒಂದಿನ, ಎಲ್ಲ ನೀನೇ ಮಾಡಿಕೊಟ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಪ್ಪ ಅಂತ ಹೇಳಿದ್ರೆ ಪಾಪ ಅವರು ಫೋನ್ ಮಾಡಿ ಬಂದಾರೆ. ನಾವು ಹೇಳಿದ ಮಾತಿಗೆ ಆಮೇಲೆ ಒಂದು ಸ್ವಲ್ಪ ದಿವಸ ಟೈಮ್ ತೊಗೊಂಡು ಫೋನ್ ಮಾಡಿ ನಾನು ಮಾಡ್ತೀನಿ ಸರ್ ಅಂತೇಳಿ ಬಂದು ಅವರು ಮಾಡ್ತಾಯಿದ್ದಾರೆ. ಎಲ್ಲ ಕೆಲಸ ಅವರೇ ಮಾಡ್ತಾರೆ. ನೀರು ಹಾಕೋದ್ರಿಂದ ಹಿಡಿದು ಲಿ ಲಿಂಟಲ್ ಗಿಂಟಲ್ ಕಟ್ಕೊಂಬೋದು, ಮತ್ತು ರಾಡ್ ಬೆಂಡರು, civil total ಕಾಂಕ್ರೀಟು ಎಲ್ಲ ಕಂಪ್ಲೀಟು ಅವರೇ ಮಾಡ್ಕೊತಾರೆ.
ಎಲ್ಲ ಸರ್ ಸಿವಿಲ್ದೆಲ್ಲ complete, centering, rod bending, mason work ಎಲ್ಲ ಎಲ್ಲದು ಎಲ್ಲ ಎಲ್ಲ ನಾವು
ಯಾರೇ ಇನ್ನೊಬ್ರನ್ನ ಇದ್ರಾಗೆ ಕರ್ಕೊಂಡಿಲ್ಲ. ಎಲೆಕ್ಟ್ರಿಷಿಯನ್ ಒಬ್ರನ್ನ ಬಿಟ್ಟರೆ ಇನ್ನು ಬೇರೆ ಯಾರನ್ನೂ ಇದ್ರಾಗೆ ಎಲ್ಲ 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 ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ಟೀಮ್ ವರ್ಕ್ ಅಂತ ಎಲ್ಲ ನಾವೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಇದು ಸ್ಟೇಜ್ ಬರುತ್ತೆ. ಇದು ಇದು ಒಂದು twenty one stage nine nine twenty one stage. ಇಲ್ಲಿ ಒಂದು ಭರತನಾಟ್ಯ ಅದು ಇದು ಡ್ರೆಸ್ಸಿಂಗ್ ಏನೋ ಮಾಡ್ಕೊಳ್ಳೋರಿಗೆ ಒಂದು ರೂಮ್ ಬರುತ್ತೆ, ಡ್ರೆಸ್ಸಿಂಗ್ ರೂಮ್ ಕೂಡ ಬರುತ್ತೆ ಇದರಲ್ಲಿ. ಹೀಗಾಗಿ ಅದು ತಾನು ತಾನಾಗೇ ಏನೇನು ಎಲ್ಲೆಲ್ಲಿ ಬೇಕೋ ತಾನು ತಾನಾಗೇ ಮಾಡಿಸ್ಕೊಂಡಿದೆ ಪ್ರಕೃತಿನಲ್ಲಿ. ಇಲ್ಲಿ ಇದು ನಮಗೆ ಪ್ಲ್ಯಾನಿಂಗೇ ಇಲ್ಲ. ಕೆಳಗಡೆಯಿಂದ ಅದು ಇದು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ ಮಳೆ ನೀರು ಹೋಗ್ಲಾರ್ದಂಗೆ ಸ್ವಲ್ಪ ಕಡಿಮೆ ಆಗ್ತೈತಲ್ಲ ಅಂತ ಒಂದು ಮೂರು ಅಡಿ ಮೂರು ತೊಗೊಂಡಿವಿ ಅಷ್ಟೇ. ಎಲ್ಲವೂ ಶೇಪ್ ಇದ್ದಾವೆ ಇಲ್ಲಿ. ಕೆಳಗಡೆ ಅಂಡರ್ಗ್ರೌಂಡ್ ಶೇಪು, ಇಲ್ಲಿ ಸ್ಟೇಜ್ ಶೇಪು, ಅಲ್ಲಿ ದಾರ್ಯಾಗ ಮೆಟ್ಲು ಶೇಪು, ಅದ್ರ ಕೆಳಗೆ ಸ್ಟೋರ್ ರೂಮು ಎಲ್ಲವೂ ಒಂದೇ ರೀತಿ ನಮಗೆ ಗೊತ್ತಿರಲಾರ್ದಂಗೆ ಒಂದು ಇಂಜಿನಿಯರಿಂಗ್ ಪ್ಲ್ಯಾನ್ ಮಾಡ್ದಂಗೆ ಪ್ರಕೃತಿನೇ ತಾನು ತಾನಾಗೆ ಕೊಟ್ಟಿದೆ. ಅಷ್ಟು ಪ್ರಕಾರ ಭಾಳ ಚೆನ್ನಾಗಿ ಬರ್ತಾಯಿದೆ. ಮತ್ತು ಈ ಇದು ಕಿಂಗ್ ಚೇಂಬರ್ ಅಂತೂ ಏಯ್ಟೀನ್ ಫೀಟ್ ಮೇಲೆ ಬರುತ್ತೆ, twenty seven twenty seven twenty seven twenty seven ಅದು ಅಲ್ಲಿಂದ ನೈನ್ ಮೇ ನೈನ್ ಫೀಟ್ ಮೇಲೆ ಬರುತ್ತೆ, ಏಯ್ಟೀನ್ ಏಯ್ಟೀನು. ಅದ್ರ ಮೇಲೆ ನೈನ್ ಮೇಲೆ ಬರುತ್ತೆ, nine by nine. King chamber, king chamber, crystal chamber ಮತ್ತು ಇವೆಲ್ಲವೂ ತಾನು ತಾನಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಕ್ರಿಸ್ಟಲ್ ಚೇಂಬರಿಂದ ಮೇಲೆ ಶ್ರೀಚಕ್ರ ಕೆಳಗಡೆ ಅಲ್ಲಿ ಪತ್ರೀಜಿ ಇದು ಒಂದು ಮೂರ್ತಿ ಅಲ್ಲಿ ಮೇಲೆ ಬರುತ್ತೆ. ನನಗೆ ಈ ಜನ್ಮ ಸಾರ್ಥಕತೆ, ಈ ಜನ್ಮ ತೊಗೊಂಡಿದ್ದಕ್ಕೆ ನಾನೊಂದು ಕೆಲಸ ಮಾಡಬೇಕಾಗಿರೋದು ಏನಾದರೂ ಮಾಡಬೇಕು ಅಂತ ಉದ್ದೇಶದಿಂದ ಇದು ನನ್ನ ಮನಸ್ಸಲ್ಲಿ ಇರೋ ಥಾಟ್ಸನ್ನು ಪ್ರಕೃತಿ ಸಹಕಾರ ಕೊಟ್ಕೊತ ಬರ್ತಾಯಿದೆ. ಆ ಸಹಕಾರದಿಂದ ನಾನು ಈ ಪಿರಮಿಡ್ಡು ನಿರ್ಮಾಣ ಮಾಡ್ತಾಯಿದ್ದೀನಿ. ಭಾಳಷ್ಟು ಜನಕ್ಕೆ ಇದು ಲಾಭ ಆಗ್ತದೆ. ಸಾವಿರ ಸಾವಿರ ಜನಗಳಿಗೆ ಈ ದೇವರುಗಳು ಆಗ್ತಾರೆ ಈ ಧ್ಯಾನ ಮಾಡಿ ಈ ಪಿರಮಿಡ್ನಲ್ಲಿ ಬಂದು. ಅವರೆಲ್ಲ ಮೊನ್ನೆ ಮಾನವರಾಗಿ ಬರ್ತಾರೆ, ಇಲ್ಲಿ ಧ್ಯಾನ ಮಾಡಿದ ಮೇಲೆ ಮಾಧವರಾಗ್ತಾರೆ, ತಾವು ಭಗವಂತರು ಅಂತ ತಿಳ್ಕೊತಾರೆ. ಅದಕ್ಕಾಗಿ ಆ ಅಂಥ ಮೂಲ ಉದ್ದೇಶ Ballari ನಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ಪಿರಮಿಡ್ಗಳಲ್ಲಿ ಇರ್ತಕ್ಕಂಥ ಎಲ್ಲರೂ ಬಂದು ಇಲ್ಲಿ ಈ ಪಿರಮಿಡಲ್ಲಿ ಒಂದು ಸೇರಬೇಕು. ಅವರೆಲ್ಲರೂ ಕಲಿತು ಇನ್ನೂ ವಿಶಾಲವಾಗಿ ಪ್ರಚಾರ ಮಾಡಬೇಕು, ಸಾಧನೆ ಮಾಡ್ಕೋಬೇಕು ಅನ್ನೋ ಬಹಳ ಉದ್ದೇಶ ಇದು ಬಂತು. ಇದು ಬಂದಮೇಲೆ ಈ ಕೆಲಸ ನಾನು ಮಾಡ್ಕೊತ ಬಂದೆ. ಇದಕ್ಕೆ ಒಂದು ಟೀಮ್ ಮಾಡ್ಕೊಂಡಿದ್ದೀನಿ, ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಆ ಟ್ರಸ್ಟ್ ಮೆಂಬರ್ಸ್ ಎಲ್ಲರೂ ಭಾಳ ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ. ವರ್ಕ್ ಮಾಡೋ ಅವರು ಕೂಡ ತಮ್ಮದೇ ಪಿರಮಿಡು ಅನ್ನೋದು ರೀತಿಯಲ್ಲಿ ಅವರು ಮಾಡ್ಕೊಂಡು ಹೋಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮಹಾಶಿವರಾತ್ರಿನಲ್ಲಿ ಭೂಮಿ ಪೂಜೆ ಮಾಡಿದ್ವಿ. ಅವತ್ತು ಮಹಿಳಾ ದಿನೋತ್ಸವ ಅಂತ ಕಾರ್ಯ ಇತ್ತು. ಅವತ್ತು ಎಲ್ಲರೂ ಕರ್ನೂಲಲ್ಲಿ, ಹೈದ್ರಾಬಾದ್ನಲ್ಲಿ ಎಲ್ಲರೂ ಮಹಿಳಾ ದಿನೋತ್ಸವ ಕಾರ್ಯಕ್ರಮ ಮಾಡಿದರು. ಮತ್ತು ನಾವು ಒಂದು ಮಹಿಳಾ ದಿನೋತ್ಸವ ದಿವಸ ಭೂಮಿ ಪೂಜೆ ಮಾಡ್ಕೊಂಡ್ಬಿಡೋಣ, ಶಿವರಾತ್ರಿ ಕೂಡ ಇದೆ ಅಂಥೇಳಿ ನಾವು ಇಲ್ಲಿ ಮಾಡ್ಕೊಂಡಿವಿ. ಮಾಡ್ಕೊಂಡ್ಮೇಲೆ ಸ್ವಲ್ಪ ದಿವಸ ಇಲ್ಲಿ ರೋಡ್ ಪ್ರಾಬ್ಲಮ್ ಆಯಿತು. ಈ ಸೈಡವರು ರೋಡ್ ಕೊಡಲ್ಲ ಅಂತ ಅಂದರು. ಮತ್ತು ಆ ಕಡೆ ಸೈಡು ರೋಡ್ ಹಾಕ್ಕೊಡೋಕ್ಕೆ ಒಂದು ಆರು ತಿಂಗಳು ಹಿಡೀತು. ಒಂದು ಆರು ತಿಂಗಳು ನಾವು ಕೆಲಸನ ಸ್ಟಾಪ್ ಮಾಡ್ಕೊಂಡಿದ್ದೀವಿ. ಮತ್ತು ಯಾವಾಗ ರೋಡ್ ಹಾಕಿದ ಕೂಡಲೇ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಈಗ ಅವಲೇ ಎಂಟು ಒಂಬತ್ತು ತಿಂಗಳಾಯಿತು. ನಿರಂತರ ನಿತ್ಯ ನಿರಂತರ ಕೆಲಸ ನಡೀತಾ ಇದೆ, ನಿತ್ಯ ನಿರಂತರ. ಮತ್ತು ಇನ್ನೂ ಒಂದು ಹದಿನೈದು ದಿವಸ ಇಲ್ಲಿ ಮೇಸ್ತ್ರಿ ಕೆಲಸ ಇದೆ. ಇನ್ನು ಮುಗೀತು ಅವ್ರದ್ದು, ಅವ್ರ ಕೆಲಸ. ಅವ್ರು ಕೆಳಗಡೆ ಹೋಗ್ತಾರೆ. ಇಲ್ಲೆಲ್ಲ ಕಂಪ್ಲೀಟು ವೆಲ್ಡರ್ ಮೇ ಕೆಲಸ ಇದೆ. ವೆಲ್ಡರ್ ಕೆಲಸ ಆಗಿದ ಕೂಡಲೇ ಅದನ್ನು ನಾವು ಮಂಗಳೂರು ಹಂಚು ಅಂತೇಳಿ ಬರುತ್ತೆ. ಆ ಕೆಳಗಡೆ ಒಂದು ಹಂಚು, ಮೇಲೆ ಒಂದು ಹಂಚು. ಆ ಹಂಚನ್ನ ಹಾಕೋದಕ್ಕೆ ನಾವು ತೀರ್ಮಾನಿಸ್ಕೊಂಡಿದ್ದೀವಿ. ಸ್ಟ್ರಕ್ಚರರು ಎಲ್ಲ ಇಂಜಿನಿಯರ್ ಕೂಡ ಸ್ಟ್ರಕ್ಚರರು ರೆಡಿ ಮಾಡಿಸಿದ್ದೀವಿ. ಅದು ನಾಳೆ ಅದು ಸ್ಟ್ರಕ್ಚರರ್ದು ಪೇಪರ್ ಕೂಡ ಕೊಡ್ತಾನೆ ಇಂಜಿನಿಯರು. ಎಲ್ಲ ಸ್ಕ್ವೇರ್ ಪೈಪಿಂದ ಸ್ಟ್ರಕ್ಚರರ್ ಇದ್ರಾಗೆ ಮಾಡಿದ್ದಾರೆ. ಅದ್ರಾಗೆ ಪೊದ್ದುಟೂರಲ್ಲಿ ಸ್ಟ್ರಕ್ಚರರ್ ನೋಡಿ ಬಂದಿದ್ದೆ ನಾನು. ಅದೇ ಸ್ಟ್ರಕ್ಚರರ್ ಟೈಪ್ ಇದು ಸ್ಟ್ರಕ್ಚರರ್ ತೊಗೊಂಬರ್ತೀವಿ. ಎಲ್ಲ ಧ್ಯಾನಿಗಳು, ಜನಗಳು ತುಂಬ ಸಹಕಾರ. ಸಹ ಉಸ್ಕು ಒಬ್ಬರೇ ಕೊಟ್ಟಿದ್ದಾರೆ. ಎಂಟು ಟ್ರಿಪ್ಪು, ಒಂಬತ್ತು ಟ್ರಿಪ್ಪು ಕಂಗ ಹನ್ನೊಂದು ಟ್ರಿಪ್ಪು ಕಂಕ್ರಿ ಬಂದಿದೆ. ಅವು ಐದು ಟ್ರಿಪ್ಪು ಒಬ್ಬರು ಕೊಟ್ಟಿದ್ದಾರೆ, ನಾಲ್ಕು ಟ್ರಿಪ್ಪು ಒಬ್ಬರು ಕೊಟ್ಟಿದ್ದಾರೆ, ಎರಡು ಟ್ರಿಪ್ಪು ಒಬ್ಬರು ಕೊಟ್ಟಿದ್ದಾರೆ. ಮತ್ತು ಹೀಗೆ ನಮಗೆ ಸಪೋರ್ಟಿಂಗ್ ಇದೆ. ಇನ್ನು ಈಗ ನಮಗೆ ಬೇಕಾಗಿರೋದು ಸ್ವಲ್ಪ ಉಸುಕು ಬೇಕಾಗಿದೆ. ಸು ಮತ್ತೆ ಒಂದು ಎರಡು ಟ್ರಿಪ್ಪು ಕೊಡ್ತೀವಂತ ಹೇಳಿದ್ದಾರೆ. ಸ್ವಲ್ಪ ಉಸುಕು ಬಂದಾಗಿದೆ ಈಗ. ಉಸುಕು ಕೊಡ್ತೀವಿ ಅಂದರೆ ಅದಕ್ಕೆ ಪ್ಲಾಸ್ಟಿಂಗು ಅದು ಇದು ಇರುತ್ತೆ. ಒಂದು ಹದಿನೈದು ದಿವಸ ಹೋದರೆ ಆ ಕಡೆ ಇರೋ ರೂಮು ಕಾಂಕ್ರೀಟ್ ಹಾಕ್ಬಿಡ್ತೀವಿ. ಬನ್ನಿ, ಆ ಕಡೆ ರೂಮ್ಸು ಬರ್ತವೆ, ಪಿ ಎಮ್ ಸಿ ಆಫೀಸ್ ಬರುತ್ತೆ, ಅದು ನೋಡೋಣ. ಎಪ್ಪತ್ತು ಮೂವತ್ತಿದೆ. ಆ ಕಡೆಗೆ ಅದು ಮೂವತ್ತು ಮೂವತ್ತು ಡಬಲ್ ಬೆಡ್ರೂಮ್ ಹೌಸ್ ಬರುತ್ತೆ ನಾವಿರೋದಕ್ಕೆ. ಮತ್ತು ಈ ಕಡೆಗೆ ನಲವತ್ತು ಮೂವತ್ತಿದೆ. ಇದು ಪಿ ಎಮ್ ಸಿ ಆಫೀಸು, ಗ್ರಂಥಾಲಯ, ಮೀಟಿಂಗ್ ಹಾಲು ಇದರಲ್ಲಿ ಬರುತ್ತೆ ಗ್ರೌಂಡ್ ಫ್ಲೋರಲ್ಲಿ. ಮೇಲೆ ಹತ್ತು ರೂಮ್ಸ್ ಬರ್ತವೆ. ಅದ್ರ ಮೇಲೆ ನಾಲ್ಕು ಗಾ ಗಾರ್ಮೆಂಟು ಬರ್ತವೆ. ಎರಡು ಸೆಕೆಂಡ್ ಫ್ಲೋರು, ತರ್ಡ್ ಫ್ಲೋರು ಗಾರ್ಮೆಂಟ್ರಿ ಇರ್ತವೆ. ಎರಡು ಎರಡು ಲೇಡೀಸು, ಎರಡು ಜೆಂಟ್ಸ್ಗೆ. ಇವು ಹತ್ತು ರೂಮ್ಸು ಸ್ಪೆಷಲಾಗಿ ಇರ್ತವೆ. ಮೇಲೆ ಮೂರು ಪಿರಮಿಡ್ ಹಾಕ್ತೀವಿ ಇದ್ರ ಮೇಲೆ. ಅದು ರೋಡಿಗೆ ಕೂಡ ಭಾಳ ಚೆನ್ನಾಗಿ ಕಾಣುತ್ತೆ. ಹಿಂಗೆ ಹಿಂಗೆ ಇದೆಯಲ್ಲ ಇದು, ಆ ಮೂರು ರೋಡಿಗೆ ಕಾಣ್ತವೆ. ಇದು ತಾ ಇದು ಎಲ್ಲವುದು ನಮಗೇನು ಗೊತ್ತಿಲ್ಲದೆ ತಾನು ತಾನಾಗೆ ಬ ಹಿಂಗೆ ಮಾಡಿದ್ರೆ ಹೆಂಗೆ, ಹಿಂಗೆ ಮಾಡಿದ್ರೆ ಹೆಂಗೆ, ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ಇಮೋಜೇಷನ್ನಿಂದ ರೆಡಿ ಆಗಿರ್ತದೆ. ಪಿರಮಿಡ್ ಆಗಲಿ, ರೂಮ್ಸ್ ಆಗಲಿ ಎಲ್ಲವುದು. ಇದು ಗೌಸ್ ಹಾಸ್ಪಿಟ್ಲಿ ಅಂತ ಬರ್ತದೆ, ಸಂಗಮ್ ಸರ್ಕಲ್ ಅಂತ. ಆ ಸರ್ಕಲಿಂದ ಸೆವೆನ್ ಕಿಲೋಮೀಟ್ರು ಇಲ್ಲಿಗೆ, ಸೆವೆನ್ ಕಿಲೋಮೀಟ್ರು. Kakkabeevanahalli ಅಂತ ಇದು ಗ್ರಾಮ. ಇಲ್ಲಿ ಗವಿಸಿದ್ದೇಶ್ವರ ಮಠ ಅಂತ ಬರುತ್ತೆ. ಬರ್ತಾ ರೈಟ್ ಸೈಡು ಒಳಗೆ ಬಂದ್ಬಿಟ್ಟು ಈ ಸೀದಾ ಪಿರಮಿಡ್ ಹತ್ರ ಬಂದ್ಬಿಡ್ತೀವಿ. ಇಲ್ಲಿ ನಾಲ್ಕುನೂರು ಕಿಲೋಮೀಟ್ರ್ ಆಗುತ್ತೆ ಬಸ್ ಸ್ಟಾಪ್ಗೆ. ಹಿಂಗೆ ನಡ್ಕೊಂಡು ಹೋಗ್ಬಿಡ್ಬೋದು, ನಡ್ಕೊಂಬಂದ್ಬಿಡ್ಬೋದು. ಬಸ್ಸಿಗೆ ಬರೋರು ಹೋಗೋರು ಭಾಳ ಹೆಲ್ಪ್ ಇದೆ. ಯಾರಿಗೆ ಡಿಸ್ಟರ್ಬೆನ್ಸ್ ಇಲ್ಲ, ಸೌಂಡ್ ಇಲ್ಲ, ರೋಡಿಗೆ ಹತ್ತಿರ ಇಲ್ಲ. ಸುತ್ತ ನಾಲ್ಕು ರೋ ಸೈಡು ಈ ಈ ಸ್ಥಳಕ್ಕೆ ಬೈಪಾಸ್ ಇದೆ. ಪ್ರಕೃತಿ ಸಹಜವಾಗಿ ನನ್ನ ಒಂದು ಕನಸು, ಸುತ್ತ ಸುತ್ತ ಎಲ್ಲ ಹೊಲಗಳು, ಮೆಕ್ಕೆಜೋಳ ಬೆಳೆ ಹಾಕಿದ್ದಾರೆ. ಹೋದ ವರ್ಷ ಮೆಣಸಿನ ಗಿಡ ಹಾಕಿದರು. ಈಗ ಬೆ ಆ ವರ್ಷಕ್ಕೊಂದು ಬೆಳೆ ಚೇಂಜ್ ಮಾಡ್ತಾ ಇರ್ತಾರೆ ರೈತರು.
ಎಲ್ಲ ಪ್ರಕೃತಿಯಲ್ಲಿ ಇರೋ ಇರೋದ್ರಿಂದ ಈಗ ನಾವು ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡ್ಕೊಂಡಿದ್ದೀವಿ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಇದೆ. ಆ ಫಿಫ್ಟಿ ಪರ್ಸೆಂಟ್ ಕೆಲಸಕ್ಕೆ ಸ್ವಲ್ಪ ಜನಗಳ ಮತ್ತು ಧ್ಯಾನಿಗಳ ಸಹಕಾರವೂ ಬೇಕಾಗಿದೆ. ಇಲ್ಲಿವರೆಗೆ ಏನು ಮಾಡಬೇಕು ಏನು ಮಾಡಬೇಕು ಏನಿಲ್ಲ ಅದೆಲ್ಲ ಮಾಡ್ಕೊತ ಬಂದಿದ್ದೀವಿ. ಈಗ ಈ ಕಡೆ ಬಿಲ್ಡಿಂಗು ಮತ್ತು ಆ ಕಡೆಗೆ ಪಿರಮಿಡು ಎರಡು ಕೆಲಸ ಇರೋದಕ್ಕೆ ಸ್ವಲ್ಪ ಸ್ಪೀಡಾಗಿ ವರ್ಕು, ಆ ಕಡೆಗೆ ಮತ್ತು ವೆಲ್ಡಿಂಗ್ ಮಾಡೋರು, ಪ ಸ್ಕ್ವೇರ್ ಪೈಪು ಮತ್ತು ಈ ಕಡೆ ಬಿಲ್ಡಿಂಗಿಂದು ಎಲ್ಲ ಕೆಲಸ ಸ್ವಲ್ಪ ಹೆವಿ ಇದೆ. ಈಗ ಹೆವಿ ಕೆಲಸಕ್ಕೆ ಜನಗಳ ಕಡೆಯಿಂದ ಮತ್ತು ಧ್ಯಾನಿಗಳ ಕಡೆಯಿಂದ ಸ್ವಲ್ಪ ಸಹಕಾರ ಬೇಕಾಗುತ್ತೆ. ಮತ್ತು ಆ ಸಹಕಾರಕ್ಕಾಗಿ ತಿರುಗಾಡ್ತಾ ಇದ್ದೀವಿ, ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲರ ಕಡೆಯಿಂದನೂ ನಾವು ಸಹಕಾರದಿಂದಲೇ ಇದನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಾಳ ಇಂಟ್ರೆಸ್ಟಿಂಗ್ ಇದೆ, ಮಾಡ್ಕೊಂಡು ಹೋಗಬೇಕು ಅನ್ನೋದು, ಇದನ್ನು ಮಾಡಬೇಕು, ಮುಗಿಸ್ಬೇಕು ಬೇಗನೆ. ಇದನ್ನು ಸಾರ್ವಜನಿಕರಿಗೆ ಧ್ಯಾನಕ್ಕೆ ಕೊಟ್ಬಿಡ್ಬೇಕು, ಪ್ರಕೃತಿಗೆ ಇದನ್ನು ಬೇಗನೆ ಓಪನ್ ಮಾಡಬೇಕು ಅನ್ನೋದು ಭಾಳಷ್ಟಿದೆ. ಒಂದು ಎರಡು ಮೂರು ತಿಂಗಳಲ್ಲೇ ನಮ್ಮ ಪಿರಮಿಡ್ ಕಂಪ್ಲೀಟ್ ಆಗ್ತದೆ. ಈ ಹೌಸು ಅವೆಲ್ಲ ಒಂದು ಎರಡು ತಿಂಗಳಲ್ಲಿ ಜಾಸ್ತಿ, ಒಂದು ಆರು ತಿಂಗಳಲ್ಲಿ ಆಗುತ್ತೆ. ಮತ್ತು ಇದು ದೊಡ್ಡ ಕೆಲಸ ಇದೆ. ನೋಡೋರಿಗೆ ಇಲ್ಲಿ ಬಂದು ನೋಡಿದರೆ ಅವರಿಗೆ ಅರ್ಥ ಆಗ್ತದೆ, ಖುಷಿ ಆಗ್ತದೆ. ಪ್ರತಿಯೊಬ್ಬರು ಇಲ್ಲಿ ಬಂದರೆ ಯಾರೂ ವಾಪಸ್ ಹೋಗಿಲ್ಲ, ನಮಗೆ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಬಂದು ಈ ಪಿರಮಿಡ್ ಹತ್ರ ಪ್ರತಿ ತಿಂಗಳು ಹದಿನೈದನೇ ತಾರೀಕು ಮಹಿಳಾ ಧ್ಯಾನೋತ್ಸವ ಅಂತ ಇಲ್ಲಿ ಧ್ಯಾನ, ಸತ್ಸಂಗ, ಪ್ರಸಾದ ವ್ಯವಸ್ಥೆನೂ ಇರ್ತದೆ ಪ್ರತಿ ತಿಂಗಳು ಹದಿನೈದಕ್ಕೆ. ಮತ್ತು ಆ ಟೈಪು ಎಲ್ಲ ಇದೆ. ಮತ್ತು ಇದು ಬೇಗನೆ ಆಗಬೇಕು ಅನ್ನೋದು ಎಲ್ಲರ ಸಂಕಲ್ಪ ಆಗಬೇಕು. ಆ ಸಂಕಲ್ಪಕ್ಕೆ ನಮ್ಮ ಸಂಕಲ್ಪಕ್ಕೆ ಜೋಡಣೆ ಆದರೆ ಇದು ಬೇಗ ಆಗೋದು, ಏನು ತೊಂದರೆ ಇಲ್ಲ, ಬೇಗನೆ ಆಗೋಗುತ್ತೆ. ಇದು ನಿಲ್ಲೋ ನಿಲ್ಲೋದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಸಹಾಯ ಮಾಡಿರಿ ಮತ್ತು ಸಹಕರಿಸ್ರಿ. ಬರ್ರಿ, ಬರ್ತಾಯಿರಿ. ಇಲ್ಲಿ ಬರ್ತಾಯಿದ್ರೆ ಎಷ್ಟು ಕೆಲಸ ಆಗಿದೆ, ಎಷ್ಟಿಲ್ಲ, ಇನ್ನು ಎಷ್ಟು ಕೆಲಸ ಮಾಡಬೇಕಾಗಿದೆ, ನಾವು ನೀವು ಎಲ್ಲರೂ ಸೇರಿ ಇದನ್ನು ಮಾಡ್ಕೊಂಡು ಹೋಗೋಣ. ಸಾರ್ವಜನಿಕರಿಗಾಗಿ ಇದು ಪಿರಮಿಡು, ಇದು ಹಂಪಣ್ಣಂದು ಅಲ್ಲ, ಇನ್ನೊಬ್ರದ್ದು ಅಲ್ಲ, ಇನ್ನೊಬ್ರದ್ದು ಅಲ್ಲ. ಇಲ್ಲಿ ಏನಪ್ಪ ಸೇವೆ ಮಾಡೋಕ್ಕೆ ಭಾಳಷ್ಟು ಕೆಲಸ ಇದೆ. ಲೋಕ ಕಲ್ಯಾಣಕ್ಕಾಗಿ ಈ ಪಿರಮಿಡು ಭೂಮಿಗೆ ಬರ್ತಾಯಿದೆ. ಇದನ್ನು ಈ KalyanaKarnataka ದಲ್ಲಿ ಮೊಟ್ಟ ಮೊದಲನೇ ಪಿರಮಿಡು. ಇದು ನೋಡೋದಕ್ಕೆ ಭಾಳ ಚೆಂದ ಇರುತ್ತೆ, ಎನರ್ಜೀಸು ಇರ್ತವೆ. Pyramidddhyanabharath ಅಂಥೇಳಿ Pyramiddocumentary ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಬರ್ತಾ ಇದ್ದಾರೆ ನಟರಾಜ ಮತ್ತು ಅವ್ರ ಟೀಮವರು.
ಮತ್ತು ಇದು Ballari ನಲ್ಲಿ ಎಷ್ಟು ಪಿರಮಿಡ್ಸ್ ಇದ್ದಾವೆ, ಹೇಗಿದ್ದಾವೆ, ಯಾವಾಗ ಚಾಲು ಆದವು, ಇದಕ್ಕೆಲ್ಲ ಅವರು ಎಲ್ಲ ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ಹಾಕಿ ಇಡೀ ಭಾರತ ದೇಶಕ್ಕೆ ಕನ್ನಡದವ್ರು ಎಲ್ಲಿದ್ದಾರೆ ಅವರೆಲ್ಲರಿಗೆ ಮುಟ್ಟಲಿ ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡ್ತಾಯಿದ್ದಾರೆ. ಮತ್ತು ಪ್ರತಿಯೊಬ್ಬರು ಸಹಕರಿಸ್ಬೇಕು. ಅವರಿಗೆ ಒಂದು ವೀಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಬಾ ಖರ್ಚಿದೆ, ಆಗ ಮತ್ತು ಗಾಡಿಗೆ ಪೆಟ್ರೋಲು, ಮತ್ತು ಎಲ್ಲೇನೋ ಹೋದರೆ ಯಾವ ಮನೆಗಳು ಇರೋಲ್ಲ, ತಿಂಡಿ ಊಟ ಇವೆಲ್ಲವಕ್ಕೂ ಖರ್ಚು ಭಾಳ ಇರ್ತದೆ. ಅದಕ್ಕಾಗಿ ಬಾ ತಮ್ಮ ಕೈ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯ ಮಾಡಿರಿ. Pyramiddocumentary ವೀಡಿಯೋನು ಮಾಡಿಸ್ರಿ, ಪ್ರತಿಯೊಂದು ಪಿರಮಿಡ್ನವರು ಡಾಕ್ಯುಮೆಂಟ್ರಿ ಮಾಡಿರಿ. ಇದು ನಮ್ಮ ಪ್ರಚಾರ ಆಗುತ್ತೆ, Ballari ಯಿಂದ ಇಷ್ಟು ವೀಡಿಯೋ ಇದ್ದಾವೆ ಅಂತ ನಾವು ಬಾಯಲ್ಲಿ ಹೇಳ್ಕೊಂತ ಹೋಗ್ಬೋದು. ಆದರೆ ಈ ವಿಡಿಯೋಗಳನ್ನು ಭಾಳಷ್ಟು ಜನಗಳಿಗೆ ಇದು ವಿಶ್ವಾಸ ಬರುತ್ತೆ. ಮತ್ತು ಅದಕ್ಕಾಗಿ ಪ್ರತಿಯೊಬ್ಬ ಧ್ಯಾನಿಗಳು ಇದಕ್ಕೆ ಸಹಕರಿಸ್ರಿ. ತಮಗೇನು ತಿಳಿತೈತೆ ಅದನ್ನು ಇದಕ್ಕೆ ಕೊಡಿರಿ. ಅವರು ಇನ್ನೂ ಬಾ ಕ ಭಾರತ ದೇಶ ಎಲ್ಲ ಮಾಡ್ಕೊಂಡು ಹೋಗಲಿ, ಎಲ್ಲವನ್ನೂ ಸೇರಿಸ್ರಿ. ಎಲ್ಲೆಲ್ಲಿ ಯಾವ್ಯಾವ ಇದ್ದಾವೆ ಏನಿಲ್ಲ ಹೆಂಗೆ ಅಂತ. Ballari ನಲ್ಲೇ ಟೂ ಹಂಡ್ರೆಡ್ ಇದ್ದಾವೆ, ಮತ್ತು ನಮ್ಮ ಕರ್ನಾಟಕದಲ್ಲೇ ಒಂದು ಎರಡು ಸಾವಿರ ಮೂರು ಸಾವಿರ ಇರ್ತವೆ. ಮತ್ತು ಬಾ ಹೀಗೆ ಎಲ್ಲ ಪಿರಮಿಡ್ಗಳನ್ನು ಅವರು ಡಾಕ್ಯುಮೆಂಟ್ರಿ ಮಾಡಿ ಅದನ್ನು ಸಹಕರಿಸ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಮಾಡಿಸ್ರಿ. ತುಂಬ ಧನ್ಯವಾದ ನಟರಾಜ್ ಅವರಿಗೆ.